ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕೈ ಮುತ್ಯಾರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಇವರು ಎಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಅಯ್ಯಪ್ಪ ಸ್ವಾಮಿಯ ಹೋಮ ಹವನ ಅಭಿಷೇಕ ನವಗ್ರಹ ಪೂಜೆಗಳನ್ನ ಇವತ್ತು ಶಾಸ್ತ್ರೋಕ್ತವಾಗಿ ಎಲ್ಲ ವಿಧಿವಿಧಾನಗಳಿಂದ ಈ ಅಯ್ಯಪ್ಪ ಮಹಾಪೂಜೆಯನ್ನ ನೆರವೇರಿಸಿ ಕೊಡಲಿಕ್ಕೆ ಗ್ರಾಮದ ಪರಮ ಪೂಜ್ಯರಾದಂತ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಿರೇಮಠ ಹುಕ್ಕೇರಿ ಇವರು ಬಂದು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಚನವನ್ನು ನೀಡಿ ಹೋದ್ರು. ಅದರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಪರಮ ಪೂಜ್ಯರಿಗೂ ಹಾಗೂ ಸುತ್ತಮುತ್ತಲಿನ ಬಂದಂತ ಎಲ್ಲ ಅಯ್ಯಪ್ಪ ಮಹಾಸ್ವಾಮೀಜಿಗಳಿಗೂ ಗುರು ಹಿರಿಯರಿಗೂ ಎಲ್ಲರಿಗೂ, ಗ್ರಾಮದ ಯಕ್ಸಂಬಾ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿಯರಿಗೂ, ತಾಯಂದಿಯರಿಗೂ ಸದಾಶಿವಪ್ಪನ ಆಶೀರ್ವಾದ ಅವರ ಮನೆತನಕ ಇರ್ಲಿ ಅಂತೇಳಿ ನಾನು ಇವತ್ತು ಇಲ್ಲಿ ಕೂತು ಬೇಡ್ಕೋತೀನಿ ನಾನು ಸದಾಶಿವಪ್ಪನಲ್ಲಿ. ಇವತ್ತಿನ ಯಕ್ಸಂಬಾ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯವರ ಮಹಾಪೂಜೆ ಬಹುಶಃ ಇವತ್ತಿನ ಯುವ ಪೀಳಿಗೆಗೆ ಮಾದರಿ ಆಗೋದೇನಪ್ಪಾ ಅಂದ್ರ, ನಮ್ಮ ಜಗತ್ತು ಎಲ್ಲೋ ಒಂದ್ ಕಡೆ ದಾರಿ ತಪ್ಪತಕ್ಕಂತ ಸಂದರ್ಭದೊಳಗ ಈ ಒಂದು ದೇವರ ಆರಾಧನೆ, ನಂಬಿಕೆ, ವಿಶ್ವಾಸ, ದೇವರ ಧ್ಯಾನದಿಂದ ಮನುಷ್ಯನಲ್ಲಿರ್ತಕ್ಕಂಥ ದುಶ್ಶಕ್ತಿಗಳು, ದುರ್ಗುಣಗಳು ಹೋಗಬೇಕಪ್ಪ ಅಂದ್ರ ಸಾಕ್ಷಾತ್ ಭಗವಂತನ ಧ್ಯಾನ. ಇವತ್ತು ಅಯ್ಯಪ್ಪ ಮಾಲಾಧಾರಿಗಳು ಸೇರಿಕೊಂಡು ಅಯ್ಯಪ್ಪನ ಧ್ಯಾನವನ್ನ ಮಾಡೋದ್ರಿಂದ ಇವತ್ತು ಜಗತ್ತಿಗೆ ಸುಭಿಕ್ಷ ಆಕತ್ತೆ ಅಂತ ಹೇಳಕ್ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಅವರು ಅಯ್ಯಪ್ಪನ ನಾಮಸ್ಮರಣೆಯನ್ನ ಮಾಡ್ತಾ ಕೇವಲ ಅವರಿಗಷ್ಟೇ ಅಲ್ಲ, ನಮ್ಮ ಜಗತ್ತಿಗೆ ಒಳ್ಳೇದಾಗ್ಲಿ, ನಮ್ಮ ಮನೆತನಕ ಒಳ್ಳೇದಾಗ್ಲಿ, ಜಗತ್ತಿಗೆ ಸುಭಿಕ್ಷೆ ಆಗಲಿ, ಮಳೆ ಬೆಳೆ ಸಮೃದ್ಧಿ ಆಗಲಿ ಅಂತ ಹೇಳಿ ಇವತ್ತು ಅಯ್ಯಪ್ಪನ ಧ್ಯಾನದಿಂದ ಪ್ರತಿಯೊಂದು ಮನೆಗೂ ಅಷ್ಟೇ ಅಲ್ಲ, ಜಗತ್ತಿಗೂ ಅವರ ಧ್ಯಾನದಿಂದ ಜಗತ್ತಿನಲ್ಲಿ ಅಶುದ್ಧವೆಂಬ ಸುಳ್ಳು ಎಂಬ ಶುದ್ಧ ಗಾಳಿ ಹೋಗಿ ಜಗತ್ತಿನಲ್ಲಿ ಸತ್ಯವೆಂಬ ಶುದ್ಧ ಗಾಳಿ ಬರಬೇಕಂತೇಳಿ ಇವತ್ತು ಅಯ್ಯಪ್ಪನ ಪಾದಕ್ಕೆ ಹಣಿ ಹಚ್ಚಿ ನಾವು ನೀವೆಲ್ಲರೂ ಬೇಡ್ಕೊಂಡಿವಿ ಅಂದ್ರೆ ಎಲ್ಲರಿಗೂ ಒಳ್ಳೇದಾಕತಿ.
ಅದಕ್ಕ ಅಯ್ಯಪ್ಪನ ನಾಮಸ್ಮರಣೆಯಿಂದ ಎಲ್ಲಾ ತಾಯಂದಿರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ನಿನ್ನ ಮಗ ಸಾಲಿಗೆ ಹೋಗ್ಲಿಲ್ಲ, ಅವಂಗ ಅಕ್ಷರ ತಲೆಗೆ ಹತ್ತಿಲ್ಲ ಅಂತಿರ್ತೀರಲ್ಲ, ಒಂದು ವಿನಂತಿ, ಇಂಥ ದೇವರ ನಾಮಸ್ಮರಣೆ ಮಾಡುವಂತ ಕಾರ್ಯಕ್ರಮಗಳಲ್ಲಿ ದೇವರ ಧ್ಯಾನ ಮಾಡಕ್ ಹೊಕ್ಕನಂತಂದ್ರ ಮುಲಾಜಿಂದ ದೇವರ ಧ್ಯಾನ ಮಾಡ್ಲಿಕ್ಕೆ ನಿನ್ನ ಮಗನನ್ನ ಕಳಿಸ್ಕೊಡ್ರಿ ನೀವೆಲ್ಲ. ಯಾಕಂತಂದ್ರ ಇವತ್ತು ನಮ್ಮನ್ನ ಕಾಯೋದು ಯಾವುದಪ್ಪ ಅಂದ್ರ ಜಗತ್ತಿನಲ್ಲಿ ನಮ್ಮನ್ನ ಕಾಯಾಕ ಒಂದೇ ಇರ್ತೈತಿ, ಸಂಸ್ಕಾರ ಒಂದಿತ್ತಂದ್ರ ಮನುಷ್ಯನಲ್ಲಿ ನಮಗ ರೊಕ್ಕ ಕೊಟ್ರೆ ಶಿಕ್ಷಣವನ್ನ ಕೊಡ್ತಾರ, ಆದ್ರ ಸಂಸ್ಕಾರವನ್ನ ಕೊಡೋರು ಯಾರು? ಹಡೆದ ತಂದೆ ತಾಯಿಗಳನ್ನ ಕೊಡ್ಬೇಕಲ್ಲ ಇವತ್ತು. ಅದಕ್ಕ ಆ ಸಂಸ್ಕಾರವನ್ನ ಯಾರು ಕೊಡ್ಬೇಕಪ್ಪ ಅಂದ್ರ ತಂದೆ ತಾಯಿಗಳನ್ನ ಕೊಡಬೇಕು. ಇವತ್ತು ಬಂದವ್ರಿಗೆ ಒಂದ್ಸರಿಗೆ ನೀರ್ ಕೊಡು, ಒಂದು ತನ್ನವನ್ನ ಕೊಡು, ಬಂದವರ ಪಾದ ಸೇವೆ ಮಾಡು, ಅದೇ ನಿನ್ನ ಪುಣ್ಯದ ಕೆಲಸ ಅಂತ ಹೇಳ್ತಾರ. ಆದ್ರ ಇವತ್ತು ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದದಪ್ಪ ಅಂದ್ರ ಯಾರ ಮೇಲೆ ಒಬ್ಬರ ಮೇಲೆ ಒಬ್ಬರ ನಂಬಿಕೆ ಇಲ್ಲ. ಬಬಲಾದಿಯ ಶರಣರು ಸಾರಿ ಹೇಳ್ಯಾರ, ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಬೀಜೊಂದ ಉಳಿಯತೈತಿ. ಈ ಭೂಮಿ ಮೇಲೆ ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಧರ್ಮಕ್ಕೆ ಯಾರು ತಲೆ ಬಾಗ್ತಾರ, ದೇವರ ನಾಮಸ್ಮರಣೆ ಯಾರು ಮಾಡ್ತಾರಲ್ಲ, ಇವೆಲ್ಲ ಗಟ್ಟಿ ಕಾಳುಗಳು ಅಂತೇಳಿ ಅನ್ ಸದಾಶಿವ ಮುತ್ಯ. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ದೇವರ ನಾಮಸ್ಮರಣೆ ಮಾಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ಧರ್ಮಕ್ಕೆ ತಲೆಬಾಗೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ಯ ನೆನಪಿಟ್ಟುಕೋರಿ ಈ ಮಾತನ್ನ ನೀವು. ಅದಕ್ಕೆ ನಾವು ಧರ್ಮದ ಹಾದಿಯಲ್ಲಿ ಹೋಗ್ಬೇಕು, ಸತ್ಯವನ್ನ ಮಾತಾಡ್ಬೇಕು. ಆದ್ರ ನಮ್ಮಲ್ಲಿ ಇವತ್ತು ಎಲ್ಲಾನು ಐತಿ, ರೊಕ್ಕ ಐತಿ, ರೂಪಾಯಿ ಐತಿ, ಎಲ್ಲಾ ಆಸ್ತಿ ಐತಿ, ಆದ್ರ ಸದ್ಯಕ್ಕೆ ಈಗ ನೆಮ್ಮದಿ ಇಲ್ಲ. ನೆಮ್ಮದಿ ಅನ್ನೋದು ಎಲ್ಲೂ ಇಲ್ಲ. ಯಾಕಪ್ಪ ಅಂದ್ರ ಮನುಷ್ಯನಲ್ಲಿ ನಾ ಅನ್ನೋ ಅಹಂ ಹುಟ್ಟಿಬಿಟ್ಟೈತಿ. ಎಲ್ಲರೇ ನಾ ಅಂತ ಮೆರೆದ್ರ, ಜಗತ್ತಿನಲ್ಲಿ ಎಲ್ಲವೂ ನಂದ ನಾ ಅಂತ ಮೆರೆದ್ರ, ನಾ ಅಂದವರ ಗಂಡ ಮೂರ್ ಲೋಕದ ಗಂಡ ಸದಾಶಿವಪ್ಪ ಯಾರನ್ನು ಬಿಡೋದಿಲ್ಲ. ಎಚ್ಚರಿಕೆ ಹೆಜ್ಜೆಯನ್ನ ಇಡ್ಬೇಕು ನಾವು ನೀವೆಲ್ಲರೂ ಇವತ್ತು. ಆದ್ರ ಇವತ್ತು ನಮ್ಮಲ್ಲಿ ತಾಳಿಲ್ಲ, ಮೇಳಿಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇಲ್ಲ. ಯಾಕೆ ಆಕದೆಲ್ಲ ಪರಿಸ್ಥಿತಿ? ಜಗತ್ತಿನಲ್ಲಿ ಎಲ್ಲವೂ ಚಲೋ ಐತಿ, ನೋಡುವಂತ ದೃಷ್ಟಿ ಹದಗೆಟ್ಟೈತಿ, ಈ ಹೊಲಸು ಮನಸ್ಸುಗಳ ಹದಗೆಟ್ಟಾವ. ನಿಮಗ್ ಗೊತ್ತಿದ್ದ ವಿಷಯನೇ ಐತಿ. ಯಾರರೇ ಚಲೋ ಬೆಳೀತಾರೋ, ಚಲೋ ಉದ್ಯೋಗಕ್ಕೆ ಹೊಕ್ಕಾರೋ, ಎತ್ತರಕ್ಕೆ ಬೆಳೀತಾರಂತಂದ್ರ ನಿಮಗ್ ಗೊತ್ತಿದ್ದ ವಿಷಯನೇ ಐತಿ. ಲಿಂಬಿಕಾಯಿ ಇಟ್ನ್ಯ, ದಾರ ಇಟ್ನ್ಯ, ಚೀಟಿ ಇಟ್ನ್ಯ, ಇಂಥ ಮಂದಿ ಹೆಚ್ಚಾಗೈತಿ. ನೆನಪಿಟ್ಕೋರಿ, ಚೀಟಿ ಚಿಪ್ಪಾಟಿ ಮಾಡೋವ್ರ ಗಂಡ ಸದಾಶಿವಪ್ಪದಾನ.
ಚೀಟಿ ಚಿಪಾಟಿ ಮಾಡೋರ್ ಗಂಡ ಸದಾಶಿವ ಪದಾನ. ಯಾರ ಚೀಟಿ ಚಿಪಾಟಿ ಮಾಡಿ ಇನ್ನೊಬ್ಬರ ಮನಸ್ಸನ್ನ ಒಡೆಯೋದು, ನೆಮ್ಮದಿಯನ್ನ ಹಾಳು ಯಾರು ಮಾಡ್ತಿರ್ಲ, ಸಾಕ್ಷಾತ್ ಸದಾಶಿವಪ್ಪ ಅಂತವ್ರನ್ನ ಸುಟ್ಟು ಬೂದಿ ಮಾಡ್ತಾನೆ. ನೆನಪಿಟ್ಕೊಂಡ್ಬಿಡ್ರಿ ನೀವೆಲ್ಲ. ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ರೊಕ್ಕ ಐತಂತ ಹೇಳಿ ಹೆಮ್ಮೆಲೆ ತಿರುಗಬೇಡ. ಇದ ಮೂರು ವರ್ಷದ ಹಿಂದ ರೊಕ್ಕ ಅಂದವ್ರ ಪರಿಸ್ಥಿತಿ ಏನಾತು? ಕರೋನಾ ಬಂದಾಗ ರೊಕ್ಕ ಯಾರ ಕೈ ಹಿಡಿತನ? ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳಿರ್ಯ, ರೊಕ್ಕದ ಕೊಡಗಳು ಎತ್ತಿ ಕೊಡು ಮುಂದೆ ಬಿಕ್ಕಿ ಬಿಕ್ಕಿ ಎತ್ತಿರೋ ಮಕ್ಕಳ್ರಿ ಅಂತೇಳಿ. ರೊಕ್ಕಕ್ ರೊಕ್ಕನು ಹೋದ್, ಜೀವಕ್ ಜೀವಾನು ಹೋದ್, ಮನುಷ್ಯ ದಿಕ್ ಪಾಲಾಗಿ ಹೋಗಿಬಿಟ್ಟ. ಯಾವ ಪರಿಸ್ಥಿತಿಗೆ ಬತ್ತು? ಅದಕ್ಕ ಹಣ ಐತಂತ ಹೇಳಿ ಹೆಮ್ಮೆಲೆ ತಿರುಗಬಾರದು. ಒಂದೇದ. ಇನ್ನೊಂದು ಹೇಳ್ತೀನಿ, ಮನುಷ್ಯನಿಗೆ ಅಹಂಕಾರ ಬಂತಂತಂದ್ರ ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಅನ್ನದ ಸೊಕ್ಕ, ಇವೆಲ್ಲವೂ ಬಂದು ಅಂದ್ರ ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆಕಾನ. ಯಾರ ಮೇಲೆ ನಂಬಿಕೆ ಇರುವುದಿಲ್ಲ, ತನ್ನ ಹಂಬಲೆ ಅಡ್ಡಾಡ್ತಿರ್ತಾನ. ಅದಕ್ಕ ಮುಂದಿನ ದಿನಮಾನಗಳು ಹಿಂಗ ಬರ್ತಾವ ಅಂತೇಳಿ ಬಬಲಾದಿ ಶರಣರು ಮೊದಲ ಸಾರಿ ಹೋಗಿದ್ರು. ಬಹುಶಃ ಇವತ್ತು ನಂದು ಒಳ್ಳೆಯ ಗಳಿಗೆ ಅಂತೀನಿ. ಈ ಅಯ್ಯಪ್ಪ ಮಾಲಾಧಾರಿಗಳಿಂದ ಇವತ್ತು ಯಕ್ಸಂಬಾ ಗ್ರಾಮಕ್ಕೆ ನನ್ನ ಕರ್ಕೊಂಡ್ ಬಂದ್ರಿ. ಯಕ್ಸಂಬಾ ಅಂತೇಳಿ ಬರೀ ನಾವು ಟಿವಿಯಾಗ ಅಲ್ಲಿ ಇಲ್ಲಿ ನೋಡ್ತಿದೀವಿ, ಎತ್ತಿನ ಸೆರ್ತಿ ಇಟ್ಟಾರಿ ನೋಡಕ್ ಹೋಗ್ತೀವಿ ಅಂತ ಹೇಳ್ತಿದ್ರು. ಆದ್ರೆ ಅಯ್ಯಪ್ಪ ಮಾಲಾಧಾರಿಗಳು ಇವತ್ತು ಸಾಕ್ಷಾತ್ ಬೀರಪ್ಪನ ದರ್ಶನನೂ ಮಾಡಿಸಿದ್ರು. ಬೀರಪ್ಪನ ಒಂದು ಅಂಗಳದಲ್ಲಿ ನನಗೆ ಭಾಷಣ ಮಾಡಕ್ಕೂ ಅವಕಾಶ ಕೊಡಿಸಿದ್ರು. ಅದಕ್ಕ ಬಹುಶಃ ಮುತ್ಯ ಒಂದು ಮಾತನ್ನ ಹೇಳಿದ, ಹಾರೂರಿಗೆ ಹರನಾಗಿ, ಕುರುಬನಿಗೆ ಬೀರನಾಗಿ, ಮುಸಲರಿಗೆ ಪೀರನಾಗಿ ಬರ್ತೀನಿ, ನನ್ನ ಕೂನ ಹಿಡ್ರು ಮಕ್ಕಳ್ರೆ ಅಂತ ಹೇಳ್ಯಾನ. ದೇವ್ರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ನಾವು ಬಂದವತ್ತವ್ರಿಗೆ ಒಂದು ಅನ್ನವನ್ನ ಕೊಡು, ಒಂದ್ ಸರಿಗೆ ನೀರು ಕೊಡು, ಅದ ದೊಡ್ಡ ಪುಣ್ಯದ ಕೆಲಸ. ಒಬ್ಬ ವ್ಯಕ್ತಿ ತೀರಿದ ನಂತರ ಸ್ವರ್ಗಕ್ಕೆ ಹೋಗ್ತಾನೋ ನರಕಕ್ಕೆ ಹೋಗ್ತಾನೋ ಅಂತ ಹೇಳಿ ಇನ್ನೊಬ್ಬರ ಕಡೆ ಕೇಳಕ್ ಹೋಗೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ನೀ ಇದ್ದಾಗ ನಾಲ್ಕು ಮಂದಿಗೆ ಅನ್ನ ಹಾಕಿದಿ, ನಾಲ್ಕು ಮಂದಿಗೆ ಒಳ್ಳೇದು ಮಾಡಿದೆ ಅಂದ್ರ ಸಾಕಷ್ಟು ಜನ ನಾವು ತೀರಿದ ನಂತರ ಬರ್ತಾರ. ಅದ ವ್ಯಕ್ತಿ ಏನೂ ಮಾಡದೆ ಹೋದ್ರೆ, ಒಬ್ಬ ವ್ಯಕ್ತಿ ತೀರಿದಂದ್ರ ಅವನಿಂದ ನಾಲ್ಕು ಮಂದಿನೂ ಬರ್ಲಿಲ್ಲ ಅಂದ್ರೆ ಇದವೇ ನರಕ, ಸ್ವರ್ಗ ನರಕ ಎಲ್ಲವೂ ಇಲ್ಲ. ಅದಕ್ಕ ಬಬಲಾದಿ ಶರಣರು ಹೇಳ್ಯಾರ, ಮುಂದಿನ ದಿನಮಾನದೊಳಗ ಎಂತ ಮಕ್ಕಳು ಹುಡ್ತಾರಪ್ಪ ಅಂದ್ರ ಕಡ್ಡಿ ಗಿಡಕ ಅಂತ ಹಾಕೋ ಮಕ್ಕಳು ಹುಡ್ತಾರಂತ. ಅಂದ್ರೆ ಇದ್ರ ಅರ್ಥ, ಈಗ ನೀವು ಮಕ್ಕಳ ಕೈಯಾಗ ಪಾಸ್ವರ್ಡ್ ಹಾಕಿ ಕೊಡ್ರಿ, ಕಣ್ಣು ಮುಚ್ಚಿ ಕಣ್ ತೆಗಿರೋ ಪಾಸ್ವರ್ಡ್ ತೆಗಿತಾರ, ಮತ್ತಿನ್ ಕಡ್ಲಿ ಗಿಡಕ್ಕೆ ಅಂಟ ಹಾಕೋದು ದೊಡ್ಡದಲ್ಲ. ಅಂದ್ರೆ ಜಗತ್ತ ಅಷ್ಟು ಮುಂದುವರಿದಿತ್ತಂತ ಹೇಳ್ಯಾರ ಅವ್ರು. ಮುಂದಿನ ದಿನಮಾನಗಳು ಚಿತ್ರ ವಿಚಿತ್ರ ಬರ್ತಾವ, ಎಚ್ಚರದಿಂದ ಏರಿ. ಉಂಡ ಊಟ ಕೊಂಡ ಕೂಲಿ ಕೇಳುವಂತಹ ದಿನಮಾನ ಬರ್ತೈತಿ. ಉಂಡ ಊಟ ಕೊಂಡ ಕೂಲಿ ಕೇಳು. ಇವತ್ತ ಊಟ ಹಾಕ್ಸಿದವ್ರಿಗೆ ಅಷ್ಟೇ ಅಲ್ಲ, ಮುಂದೆ ಕೂತು ತುತ್ತು ಮಾಡಿ ಉಣಬಡಿಸಿದವ್ರ ಸಹಿತ ಕಿಮ್ಮತ್ತಿಲ್ಲ. ಯಾರ್ಯಾರಿಗೂ ತಾಳಿಲ್ಲ ಮೇಳಿಲ್ಲ. ಕೆಟ್ಟಿತೋ ಲೋಕ ಕೆಟ್ಟಿತೋ, ಕೆಟ್ಟಿತೋ ಲೋಕ ಕೆಟ್ಟಿತೋ. ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು. ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದಾರು ಕಡಿಯಾಟಕ್ಕೆಲ್ಲ ಅಂತೇಳಿ ನಮ್ಮ ಮತ್ತೆ. ಸಾಧು ಸತ್ಪುರುಷರಿಗೆ ಕಿಮ್ಮತ್ತಿಲ್ಲ, ಮನೆಗೆ ಬಂದಂತ ಗುರುಗಳಿಗೆ ಕಿಮ್ಮತ್ತಿಲ್ಲ. ಯಾರ್ದವನಿಗೆ ಕಿಮ್ಮತ್ತಿರ್ಲಿಕ್ಕಂದ್ರ ಅವ ಕತ್ತಿಕ್ಕಿಂತ ಕಡೆ ಅಂತೇಳಿ ನಮ್ಮ ಮುತ್ಯ ನೆನಪಿಟ್ಕೋರಿ. ಇವತ್ತು ಅಯ್ಯಪ್ಪ ಮಾಲಾಧಾರಿಗಳು ಚಳಿ ಅನ್ನದೇ ಬಿಸಿಲು ಅನ್ನದೇ ದೇವರ ನಾಮಸ್ಮರಣೆ ಮಾಡ್ಕೊತ ಹೋಗಿರ್ತಾರ. ಅವ್ರಿಗೆ ಚಳಿಯನ್ನು ಗೊತ್ತಿಲ್ಲ, ಬಿಸಿಲು ಗೊತ್ತಿಲ್ಲ. ಯಾಕಂತಂದ್ರ ಸಾಕ್ಷಾತ್ ಅಯ್ಯಪ್ಪನ ಆಶೀರ್ವಾದ ಅವ್ರಿಗೆ ಇರ್ತೈತಿ. ಚಳಿನೂ ಅಷ್ಟ, ಬಿಸಿಲು ಅಷ್ಟ. ಅವ್ರ ಮಾರ್ಗ ಏನು? ದೇವರ ನಾಮಸ್ಮರಣೆ ಒಂದೇ. ಅದಕ್ಕ ಇಂಥ ದೇವರ ನಾಮಸ್ಮರಣೆ ಮಾಡೋದ್ರಿಂದ ಒಂದ್ ನೆನಪಿಟ್ಕೋರಿ, ಸಾಕ್ಷಾತ್ ಅಯ್ಯಪ್ಪನ ಧ್ಯಾನ, ಸಾಕ್ಷಾತ್ ಸದಾಶಿವಪ್ಪನ ಧ್ಯಾನ, ಸಾಕ್ಷಾತ್ ಚಂದ್ರವ ತಾಯಿಯ ಧ್ಯಾನ, ಸಾಕ್ಷಾತ್ ಚಿಕ್ಕೈ ಮುತ್ಯನ ಧ್ಯಾನ ಯಾರ ಮಾಡ್ತೀರಿ ಒಟ್ಟರು ಧನ್ಯ ಧನ್ಯ ಹೊಕ್ಕಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ಯ. ಇವತ್ತ ಎಲ್ಲಾ ತಾಯಿಂದಿರು ಬರ್ತಾರ ಮಠಕ್ಕ, ನನ್ನ ಮಗ ಮೊಬೈಲ್ ಹಿಡಿದ್ರೆ ಬಿಡುದಿಲ್ರಿ ಅಂತ ಹೇಳ್ತಾರ. ಯಾರನ್ನ ಬೈಬೇಕು? ಅವ್ವಗಳಿಗೆ ಹೇಳ್ಬೇಕು, ಮಕ್ಳಿಗೆ ಹೇಳ್ಬೇಕು? ತಾಯಿ ಇದ್ದಕ್ಕಿ ಮಕ್ಕಳ ಮುಂದೆ ಎರಡು ತಾಸು ಮೊಬೈಲ್ ಹಿಡ್ಕೊಂಡು ಕೂತ್ರ ಮಗ ಅವ, ಅವ್ವನ ಎರಡು ತಾಸು ಹಿಡ್ದಾಳ ಅಂದ್ರೆ ನಾನು ನಾಲ್ಕು ತಾಸು ಹಿಡಿದ್ ತಪ್ಪನ ಅಂತ ಕೇಳ್ತಾನೆ. ಹೌದಲ್ಲ? ಅದಕ್ಕೆ ನಾ ಏನ್ ಹೇಳ್ತೀನಿ, ನಡೇ ನುಡಿಗಳು ಕೆಟ್ಟ ಹೊಕ್ಕವು. ಅದಕ್ಕೆ ಬಬಲಾದಿ ಶರಣರು ಒಂದು ಮಾತನ್ನ ಹೇಳ್ಯಾರ, ತೊಡಿ ಮರಿ ಮಾಡಿ ತಿನ್ರಪ್ಪ ಅಂತ ಹೇಳ್ಯಾರ. ದುಡಿ ಗಳಸು ಎಲ್ಲವೂ ದೇವರ ಧ್ಯಾನದಿಂದ ನಿನಗೆ ಎಲ್ಲವೂ ಸಿಗ್ತೈತಿ. ಆದ್ರ ಐತಂತ ಹೇಳಿ ಅಹಂಬಲೆ ಮೆರೆದ್ರ ಇದ್ದದ್ದು ಇಲ್ಲದಂತ ಆಯಿತು ಅಂತ ಹೇಳಿ ನಮ್ಮ ಮತ್ತೆ ಒಬ್ಬರದು ಒಬ್ಬರಿಗೆ ಆಕೈತಿ. ಬಹಳ ಸೂಕ್ಷ್ಮ ಕಾಲ ಐತಿ. ಮುಂದಿನ ದಿನಮಾನಗಳು ಬಹಳ ಚಿತ್ರ ವಿಚಿತ್ರ ಬರ್ತಾವ. ಹೊರಗೆ ಹೋದ ಮನುಷ್ಯ ಒಳಗೆ ಬರೋದಿಲ್ಲ. ಚಿತ್ರ ವಿಚಿತ್ರ ರೋಗಗಳು ವೈದ್ಯರಿಗೆ ಸವಾಲಾಗುವಂತ ರೋಗಗಳು ಬರ್ತಾವ. ಎಚ್ಚರದಿಂದ ಏರಿ. ಹಗರ ಕಾಲವು ಜಗಕ ಬತ್ತನ್ನ.
ಹಗರ ಕಾಲವು ಜಗಕ ಬತ್ತನ್ನ, ಅಜಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಕಿ ಹುಟ್ಟಲಿಲ್ಲ, ಕನಕ ಹೆಣ್ಣಿಗಾಗಿ ಹೊನ್ನಿಗಾಗಿ ಮಣ್ಣಿಗಾಗಿ ಶ್ವಾನದಂತೆ ಬಡದಾಡುವಂತಹ ದಿನಮಾನ ಬಂದೈತಿ. ಇವತ್ತು ನೀವು ನೋಡ್ತಿರ್ಬೋದು, ನಮ್ಮ ಅಂತಮ್ರೊಳಗ ಒಂದ್ ಏನ್ ಜಾಗ ಹೋತಂದ್ರ ಏನೇನೋ ಬೀಳ್ತಾವ. ಅಂದ್ರ ಶ್ವಾನದಂತೆ ಇವತ್ತು ಬಡದಾಡುವಂತ ದಿನಮಾನ ಬಂದ. ಹಗರ ಕಾಲಗಳಂದ್ರ ಯಾವಪ್ಪ? ಮೊದಲು ನಮ್ಮ ಪೂರ್ವಿಕರು ರೊಟ್ಟಿ ಮುಟಿಗಿ ಮಾಡ್ತಿದ್ರು ಕಾರು ಕಲ್ಲೊಳಗ. ಈಗೇನು ಮುಟಿಗೆ ಅನ್ನೋದು ಮಾಯ ಆಗ್ಬಿಟ್ಟತಿ. ಕೊಬ್ಬರಿ ಯಾರು ಕಲ್ಲ ಕೊಡ್ತೀರಿ? ಇಷ್ಟು ಮಂದಿ ಅದಿರಿ ಹೇಳ್ರಿ ನೋಡೋಣ. ಎಲ್ಲಾರು ರೆಡಿಮೇಡ್ ಪಾಕೆಟ್ ತರ್ತೀರಿ, ಮಾಡ್ತೀರಿ. ಯಾರು ಮಾಡ್ತಾರ? ಇವ ಹಗರ ಕಾಲ. ಈಗ ನಾ ಇಲ್ಲಿ ಮಾತಾಡಕತ್ತೀನಿ, ಇದಕ್ಕೆ ವೈಯರ್ ಇಲ್ಲ, ಏನಿಲ್ಲ, ಹೌದಿಲ್ಲ? ಇದು ಹಗರ ಕಾಲನಲ್ಲ. ಎಂತ ದಿನಮಾನ ಬರ್ತಾವ ಅಂತ ಬಬಲಾದಿ ಶರಣರು ಮೊದಲ ಸಾರಿ ಹೋಗ್ಯಾರ. ಒಂದು ನೆನಪಿರ್ಲಿ, ಕರೋನಾ ಸಮಯದೊಳಗ ಜಗತ್ತಿಗೆ ಮಹಾಮಾರಿ ಒಕ್ಕರ್ಸ್ಕೋತೈತೆ, ಮಹಾಮಾರಿ ಒಕ್ಕರ್ಸ್ಕೋತೈತೆ. ಮಹಾಮಾರಿ ಒಕ್ಕರ್ಸ್ಕೋತಂದ್ರ ಬಾಯಿಗೆ ಬಾಯಿಜಾಳಿಗೆ ಹಾಕ್ತಿರೋ ಮಕ್ಕಳ್ರಿ ಅಂತ ಹೇಳಿದು. ಮಾಸ್ಕ್ ಬತ್ತಿಲ್ರಿ, ಬಾಯಿಗೆ ಬಾಯಿಜಾಳಿಗೆ ಬತ್ತಿಲ್ಲ. ಇದು ಬಾಯಿ ಬಾಯಿಜಾಳಿಗೆ ಕರೋನಾ ಕಟ್ಟ ಅಲ್ಲ. ಈ ಬಾಯಿಯಿಂದ ಸುಳ್ಳ ಮೋಸ ವಂಚನೆ ಮಾಡೋದಕ್ಕೆ ಸಹಿತ ಸಾಕ್ಷಾತ್ ಸದಾಶಿವಪ್ಪ ಬಾಯಿಗೆ ಬಾಯಿ ಜಳಿಗೆ ಆಗ್ತಾನೆ, ನೆನಪಿಟ್ಕೊಂಡ್ಬಿಡ್ರಿ. ಜಗತ್ತಿಗೆ ಕೀಲಿ ಭೂತದ ಮಕ್ಕಳ್ರೆ ಅಂತಂದ್ರು. ಲಾಕ್ಡೌನ್ ಆದ್ರೆ ಎಲ್ಲಾರು ಒಳಗಿಂದ ಒಳಗ ಹೊರಗಿಂದ ಹೊರಗ ಆದ್ರಿಲ್ಲ. ತಲಿ ಮೇಲೆ ಬೆಂಕಿ ಬೂತದ ಮಕ್ಕಳ್ರೆ ಅಂದ. ಈಗ ನನ್ನ ತಲಿ ಮೇಲೆ ಲೈಟ್ ಐತಿಲ್ಲ, ತಲಿ ಮೇಲೆ ಬೆಂಕಿ ಅಂತರ್ಲೆ ಹಾರಾಡುವಂತ ದಿನಮಾನ ಬರ್ತದ ಮಕ್ಕಳ್ರೆ ಅಂದ. ವಿಮಾನ ಬರ್ತಿಲ್ಲ. ಗಾಡಿ ನಡೆಯುವಂತ ಕಾಲಮಾನ ಬರ್ತದಂತೆ ಇದ. ರೈಲ್ವೆ ಬಂತಿಲ್ಲ. ಅಲ್ಲಿ ಕೂತು ಇಲ್ಲಿ ನೋಡುವಂತ ದಿನಮಾನ ಬರ್ತದಂದ. ವಿಡಿಯೋ ಕಾಲ್ ಬರ್ತಿಲ್ಲ. ಅಂಗೈಯಾಗ ಕನ್ನಡಿ ಹಿಡಿತಿರೋ ಮಕ್ಕಳ್ರೆ ಅಂದ, ಮೊಬೈಲ್ ಬತ್ತು. ಕಲ್ಲಿನ ಕೋಳಿ ಕೂಗ್ತದಂತೆ ಇದೆ, ಎಲ್ಲ ಬಂದು ಇಲ್ಲಿ. ಬಗಲಿಗೆ ಜೋಳಿಗೆ ಹಾಕ್ತಿರೋ ಮಕ್ಕಳ್ರೆ ಅಂದ, ವೆನಿಟಿ ಬ್ಯಾಗ್ ಬರ್ತಿಲ್ಲ. ತುಟ್ಟಿಗೆ ಮಗಿ ನೀರ್ ತಗೋತಿರೋ ಮಕ್ಕಳ್ರೆ ಅಂದ, ಐದು ರೂಪಾಯಿ ಕೊಟ್ಟು ನೀರ್ ತಗೊಳಕತ್ತೀರಲ್ಲ. ಇಂಥ ದಿನಮಾನಗಳು ಬರ್ತಾವಂತ ಮೊದಲ ಸಾರ್ ಹೋಗ್ಯಾರ. ಆದ್ರ ಮನುಷ್ಯನಲ್ಲಿ ಎಲ್ಲವನ್ನ ಕೇಳ್ತಾನ, ಪುರಾಣ ಪ್ರವಚನಗಳನ್ನ ಎಲ್ಲವನ್ನ ಕೇಳ್ತಾನ. ಆದ್ರ ಪಾಪದ ಕೆಲಸ ಮಾಡೋದು ಮಾತ್ರ ಯಾರು ಬಿಡುವಲ್ರು. ಅವನ್ ತಲಿ ಒಡಿ, ಇವನ್ ತಲಿ ಒಡಿ, ಇದ ನಡೆದೈತಿ. ಒಂದ್ ನೆನಪಿಟ್ಕೋರಿ, ಅವನ್ ತಲೆಯಾಗ ಎಂತ ಭಾವನೆ ಐತಂದ್ರ, ನಾ ಪಾಪದ ಕೆಲಸ ಮಾಡಿದ್ದೆ ಅಂದ್ರ ದೇವ್ರಿಗೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ದಾನ ಕೊಟ್ಟನೆ ಅಂದ್ರ ನನ್ನ ಪಾಪ ಪರಿಹಾರ ಆಕತ್ತ ಅನ್ನೋ ಭಾವನೆ ಒಳಗದಾನ. ಒಂದ್ ನೆನಪಿಟ್ಕೋರಿ, ಯಾವಲ್ಲಿ ಹೋದಿರೋ ಮಕ್ಕಳೇರಿ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ್ಯ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದ ತಪ್ಪದು ಮಕ್ಕಳ್ರೆ. ಪಾಪದ ಕೆಲಸ ಮಾಡಿ ಹೊರದೇಶಕ್ಕದು ಹೋದ್ರ ನಿಮ್ಮ ಪಾಪ ಬಿಡ್ತೈತೆ ಅಂತ ತಿಳ್ಕೊಂಡ್ರೇನ? ಸಾಧ್ಯ ಇಲ್ಲ. ಸಾವಿರ ಹರದಾರಿ ತಪ್ಪಿಸಿ ಹೋದ್ರು ನೀ ಮಾಡಿದ ಪಾಪ ನಿನ್ನ ಬೆನ್ನತ್ತ ಅಂತೇಳಿ ನಮ್ಮ ಮುತ್ಯ. ಇವತ್ತ ನಮಗ್ ನಿಮ್ಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರ, ಒಳ್ಳೆಯ ನಾಲ್ಕು ಮಾತುಗಳನ್ನ ಕೇಳೋದ್ರಿಂದ ಅಲ್ಲ, ಅದನ್ನ ಪಾಲಿಸ್ಕೊಂಡು ಹೋಗೋದ್ರೊಳಗ ಅರ್ಥ ಐತಿ. ಇವತ್ತ ತಂದೆ ತಾಯಿಗಳ ಕೂಲಿ ನಾಲಿ ಮಾಡಿ ಇವತ್ತು ನಮ್ಮನ್ನ ಜೋಪಾನ ಮಾಡ್ಯಾರ. ಅವ್ರಿಗೆ ಎಂತ ಬಿರುದು ಕೊಡಕತ್ತೀವಿ ನಾವು ಇವತ್ತ? ಅನಾಥಾಶ್ರಮದಾಗ ಇಟ್ನ್ಯಾ, ವೃದ್ಧಾಶ್ರಮದಾಗ ಇಟ್ನ್ಯಾ, ಮೋಜು ಮಸ್ತಿ ಮಾಡ್ಕೋತ ಅಡ್ಯಾಡಕತ್ತೀವಿ ಇವತ್ತು ನಾವು. ನಡೆ ನುಡಿಗಳು ಕೆಟ್ಟೋಕಾವ, ಹುಂಜಿನ ಕಾಳಗ ಏಳುವುದನ್ನ ಮರ್ತಕ ಕತ್ತಲ ಬೀಳುವುದನ್ನ ಅಂತೇಳಿ ನಮ್ಮ ಮುತ್ಯ. ಹುಂಜಿನ ಕಾಳಗ ಎದಕ್ ಕೇಳ್ತತಿ? ಮನ್ಯಾಗ ಅವ್ವ ಅಪ್ಪನ ಮಾತು ಕೇಳಿಕಂದ್ರ ಹುಂಜಿನ ಕಾಳಗ ಚಾಲೂ ಆಗತ್ತೆ ಗಂಡ ಹೆಂಡತಿ ನೋಡು. ಮರ್ತಕ ಕತ್ತಲಂದ್ರೆ ಏನು? ಹಡಿದ ತಂದೆ ತಾಯಿಗಳನ್ನ ಮಾತು ಕೇಳಿಕ ನಾವು ಧಿಕ್ಕರಿಸಿ ಹೋದಿವಂದ್ರ ಮುಂದೆ ಒಂದು ದಿನ ಆಕಾಶ ಹೊತ್ತು ಕಿತ್ಕೊಂಡ್ ಬಿದ್ದಂಗ ಆಕತಿ. ಅದಕ್ಕ ಇಂಥ ದಿನಮಾನಗಳ ಬರ್ತಾವ. ಅದಕ್ಕ ನಾವು ನೀವೆಲ್ಲರೂ ಈ ದೇವರ ಧ್ಯಾನ ಮಾಡ್ಕೋತ ಹೋದ್ರ ಉಳಗಾಲ ಐತಿ. ಅದನ್ನು ಹೊರತುಪಡಿಸಿ ಬೇರೆ ಮಾರ್ಗವನ್ನ ಹಿಡಿದ್ರ ಕೇಡು ಕಟ್ಟಿಟ್ಟ ಬುದ್ಧಿ ಐತೆ ಅಂತ ಹೇಳಿ ನಮ್ಮ ಮುತ್ತೆ ನೆನಪಿಟ್ಟುಕೋರಿ ನೀವೆಲ್ಲ. ಅದಕ್ಕ ಮುಂದೆ ಒಂದು ದಿನ ನೀವು ಮಕ್ಕಳ ಕೈಯಾಗಿ ಏನು ಮೊಬೈಲ್ ಕೊಡಾಕತ್ತೀರಲ್ಲ, ಮಕ್ಕಳ ಕೈಯಾಗ ಮೊಬೈಲ್ ಏನು ಕೊಡಾಕತ್ತೀರಲ್ಲ, ಆ ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದಕ್ಕಿಂತನೂ ಹನುಮಾನ್ ಚಾಲೀಸ ಪಠನ ಮಾಡಿಸ್ರಿ, ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸ್ರಿ, ನೀತಿ ಕಥೆಗಳನ್ನ ಹೇಳ್ರಿ, ದೇವರ ಧ್ಯಾನ ಮಾಡಿಸ್ರಿ, ಮೊಬೈಲ್ದಿಂದ ದೂರ ಇಡಿಸ್ರಿ. ಯಾಕಂತಂದ್ರ ಮಗುವಿನ ಭವಿಷ್ಯಕ್ಕೆ ನೀವು ಅಡ್ಡಿ ಹಾಕಿರಿ, ಎಲ್ಲಾರು ಮಗುವಿನ ಭವಿಷ್ಯಕ್ಕೆ ಅಡ್ಡಿ ಹಾಕಿರಿ. ಯಾಕಂತಂದ್ರ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಬಹಳ ಇಂಪಾರ್ಟೆಂಟ್ ಐತಿ. ನೀವು ಹಿಂಗ ಮೊಬೈಲ್ ಕೊಡ್ಕೋತ ಮಕ್ಕಳಿಗೆ ನಾವು ಮೊಬೈಲ್ ಕೊಟ್ಟು ಎಲ್ಲ ನಾವು ನೀನಾ ಅದಿ ಅಂತ ಹಿಂಗ ಅನ್ಕೋತ ಹೋದಿವಿ ಅಂದ್ರ ಮುಂದೆ ಒಂದು ದಿನ ಎಂತ ಪರಿಸ್ಥಿತಿ ಬರ್ತದಪ್ಪ ಅಂದ್ರ ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡ್ತಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತೆ. ಇವತ್ತು ಎರಡ್ ರೂಪಾಯಿ ಒಂದ್ ರೂಪಾಯಿ ಕೊಟ್ಟು ಸಣ್ಣವಿದ್ದಾಗ ನಾವು ಹುಡುಗರಿಗೆ ಚಟ ಹಚ್ಚಿರ್ತೀವಿ. ಮುಂದೆ ಅವ್ ಕಾಲೇಜ್ಗೆ ಹೋಗ್ಬೇಕಂದ್ರೆ ಏನತ್ತಾನ, ನನಗ್ ಕೆ ಟಿ ಎಂ ಗಾಡಿ ಕೊಡ್ಸ್, ಆಪಲ್ ಫೋನ್ ಕೊಡ್ಸ್ ಅಂದ್ರ ಕಾಲೇಜ್ ಹೋಗ್ತಾನ ಅಂತ ಹೇಳ್ತಾನ. ಯಪ್ಪ ನಮ್ ಕಡೆ ಅಟ್ ರೊಕ್ಕ ಇಲ್ಲ ಅಂತಂದೀವಂದ್ರ ನೀ ನಮ್ಮ ಅಪ್ಪನ ಅಲ್ಲ ಅಂತ ಹೇಳ್ತಾನ. ಅಂತ ದಿನಮಾನ ಬರ್ತೈತೆ. ಇನ್ನು ಚಿತ್ರ ವಿಚಿತ್ರ ದಿನಮಾನಗಳ ಬರ್ತಾವ. ಇದ್ದೀವಿ ಅನ್ಬ್ಯಾಡೋ ಮಕ್ಕಳೇರ್ಯ, ಇದ್ದೀವಿ ಅನ್ಬ್ಯಾಡೋ ಮಕ್ಕಳೇರ್ಯ, ಭೂಮಿ ಎದ್ದೆದ್ದ ಬಡ್ದಿತ್ತೋ ಮಕ್ಕಳೇರ್ಯ, ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಸಹಿತ ಬರ್ತೈತಿ ಇನ್ನು ಮುಂದ.
ಯಾಕಂತಂದ್ರ ನಾವು ಮಾಡುವಂತ ಇವತ್ತು ನಮ್ಮನ್ನ ಕಾಯೋದು ಯಾವುದಪ್ಪ ಅಂದ್ರ ಧರ್ಮದ ಬೀಜ ಅಂತ ಕಾಯ್ತೈತ್ ನಮ್ಮನ್ನ. ಕರ್ಮವು ಹೆಚ್ಚಿತು ಕಡಿಮಜಲಾಯಿತು, ಕರ್ಮವು ಹೆಚ್ಚಿತು ಕಡಿಮಜಲಾಯಿತು, ಧರ್ಮವ ಬಿಡಬೇಡಿರನ್ನ, ನಿಮ್ಮ ಮರ್ಮವ ಕೇಳಲಿಕ್ಕೆ ವಸ್ತಾದ್ ಹುಟ್ಟಿ ಬರ್ತಾನಂತ ಹೇಳ್ಯಾನ. ದೇವ್ರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಬಂದಂತ ಸಮಯದೊಳಗ ಜಗತ್ತಿನಲ್ಲಿ ಎಲ್ಲವೂ ಸತ್ಯದಿಂದ ಹಾಕಿರ್ತೈತಿ. ಅದಕ್ಕೆ ನಾವು ನೀವೆಲ್ಲರೂ ಎಂತ ಕೆಲಸಗಳನ್ನ ಮಾಡ್ಬೇಕಪ್ಪ ಅಂದ್ರ ಈ ಕೈಯಿಂದ ನಾಲ್ಕು ಮಂದಿಗೆ ಅನ್ನ ಹಾಕ್ಬೇಕು, ಈ ಬಾಯಿಯಿಂದ ಒಳ್ಳೆ ಮಾತುಗಳನ್ನ ಆಡಿದೀವಿ ಅಂದ್ರ ನಮಗ್ ಸಾಕ್ಷಾತ್ ಪರಮಾತ್ಮನ ನಿಮ್ಮ ಮನೆಗೆ ಬರ್ತಾನ. ಇದನ್ನ ನೀವು ನೆನಪಿಟ್ಟುಕೊಂಡು ಹೋಗ್ಬೇಕು. ಅರಿವಿನ ಜನ್ಮ ಅರಿವಿತ್ತಂದ್ರ ಸಾಕ್ಷಾತ್ ಗುರು ಕಾಂತ ನಿಮಗ. ಅರಿವಿತ್ತಂದ್ರ ಗುರು ಕಾಂತಾನ. ಅರಿವಿನ ಜನ್ಮ ಅರಿವು ಹಿಡ್ಕೊಂಡು ಹೋದೀವಂದ್ರ ಎಲ್ಲವೂ ಒಳ್ಳೇದಾಕತಿ. ಅನ್ಯ ಮಾರ್ಗವನ್ನ ಹಿಡ್ಕೊಂಡ್ರ ಪಾಪದ ಬಲಿ ಒಳಗೆ ಬಿದ್ದು ಸಾಯ್ತೀವಿ ನಾವೆಲ್ಲ. ಎಂತ ಬಲಿಪ ಅಂದ್ರ ಪಾಪದ ಬಲಿಯಲ್ಲಿ ಬಿದ್ದು ಉಳ್ಳಾಡ್ತೀವಿ ಅಂತೇಳಿ ನಾನು. ಇನ್ನೊಂದು ಕೊನೆಯದಾಗಿ ಒಂದು ಮುತ್ಯ ಒಂದು ಮಾತನ್ನೇ ಹೇಳ್ತಾನ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ. ಅರಿವು ಹಿಡ್ಕೊಂಡು ಹೋಗ್ಬೇಕು. ಅರಿವಿನ ಜನ್ಮ ಇದು. ಅರಿವಿದ್ರ ಎಲ್ಲವೂ ಸುಗಮ ಆಕತ್ತೆ. ಇದಕ್ಕಿಂತ ಹೆಚ್ಚಿನ ಮತ್ತೆ ಯಾವುದಿಲ್ಲ. ಸಂಸಾರವೆಂಬ ಸಾಗರವನ್ನ ದಾಟಿ ನಾವು ನೀವೆಲ್ಲರೂ ಮುಂದಕ್ಕೆ ಹೋಗ್ಬೇಕಂತ ಹೇಳ್ತಾನ ಮುತ್ಯ. ಅದಕ್ಕ ನಾವು ನೀವು ಮಾಡುವಂತ ಕಾರ್ಯಗಳು ಹೆಂಗ ಆಗ್ಬೇಕಪ್ಪ ಅಂದ್ರ ನಾಲ್ಕು ಮಂದಿಗೆ ಮಾದರಿ ಆಗಬೇಕು. ಅದಕ್ಕ ಮಕ್ಕಳಿಗೆ ವಿದ್ಯೆಯನ್ನ ಕೊಡೋದ್ರ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನ ಕೊಟ್ರೆ ಅಂದ್ರ ಮಗುವಿನ ಭವಿಷ್ಯ ಇನ್ನೂ ಎತ್ತರಕ್ಕೆ ಬೆಳಿತೈತಿ.